ನಮ್ಮೂರು ಗೇಟ್ ಅಲ್ಲಿ ನಮ್ಮೂರು ನಮ್ಮೂರ್ ಗೇಟ್ ನಮ್ಮೂರು ನಮ್ಮೂರ್ ಗೇಟ್ ಈ ಕಾಂತರ ಸರ್ಕಲ್ ಒಂದೂರಿ ಸಿಮ್ದಲ್ಲ ಒಂದೂರಿ ಸಿಮ್ದಲ್ಲ ಇವಾಗ್ಲೇ ಹೇಳ್ಬಿಡ್ತೀನಿ ರಾಮ ಮೇಸ್ಟ್ರಿಗೆ ಶ್ರೀಕೃಷ್ಣ ನನ್ ಪಾಠ ಹಾಕ್ತೀನಿ ಶ್ರೀಕೃಷ್ಣ ನನ್ ಪಾಠ ಹಾಕ್ತೀನಿ ನೆಕ್ಸ್ಟ್ ವರ್ಷ ನಾನು ಪಾತ್ರ ಹಾಕ್ತೀನಿ ಇಲ್ಲ ಯಾಕೆ ನಮ್ಮೂರು ಸರ್ಕಲ್ ಅಲ್ವಾ ಇಲ್ಲ ಯಾಕೆ ನಮ್ಮೂರು ಸರ್ಕಲ್ ಅಲ್ವಾ ಗ್ರಾಮದ ಅಂತ ಹಾಗೂ ಅಂತ ಮಂಜಣ್ಣ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಈ ಕಾರ್ಯಕ್ರಮವಾಗಿ ಸ್ವಾಗತ ಇದ್ದೀವಿ ಶ್ರೀ ಶನಿವಾತ್ಮ ಕುಸಿದ ನಾಟಕ ಮಂಡಳಿಯಿಂದ ಇವತ್ತೇನು ನಮ್ಮೂರ್ ಗೇಟ್ ಅಲ್ಲಿ ಇದು ನಮ್ಮೂರ್ ಗೇಟ್ ನಾನು ಹೋಗ್ಬೇಕು ಅನ್ಕೊಂಡೆ ಇವರು ಪಿಲ್ಲೆ ನನ್ನ ಅನ್ಕೊಂಡು ಅವರು ಪಿಲ್ಲೆ ಇವ್ರು ಪಿಲ್ಲೆ ನನ್ನ ಹೊಂದ್ರೆ ಸಿಕ್ಲ ಆಡ ಇದು ಅವಳಿದಲ್ಲಿ ಎರಡು ಜಾತ್ರೆ ಮುಗಿಸ್ಕೊಂಡು ಅಲ್ಲಿ ನಾಟಕ ಆಡ್ತಾ ಇವತ್ತು ಇವತ್ತು ಕಲ್ಯಾಣೋತ್ಸವ ಇತ್ತು ರಾಮನಿಗೆ ಯಶ್ಮನ ಕಲ್ಲಣೋತ್ಸವ ಮುಗಿಸ್ಕೊಂಡು ಇಲ್ಲಿ ಬರಬೇಕಂತ ನಾನೇ ಬಂದೆ ಏನು ಇದು ಒಂದೂರಿಗೆ ಸೀಮಿತ ಅಲ್ಲ ಇದು ಈ ಕಾಂತರ ಸರ್ಕಲ್ಲು ಒಂದೂರಿಗೆ ಸೀಮಿತ ಅಲ್ಲ ಎಲ್ಲ ಊರುಗಳಿದ ನಮ್ಮ ಕಲಾವಿದರು ಬಂದು ಒಗ್ಗಟ್ಟಾಗಿ ಪ್ರತಿ ವರ್ಷ ಆಡ್ತಿದ್ರಿ ಏನು ನಮ್ಮ ಶನಿಮಾತನ ಕುಂಭದ ನಾಟಕ ಕೊಡ್ಲಿ ಇನ್ನೂ ಯಥೇಶ್ವಳಿ ನೆಕ್ಸ್ಟ್ ಇವಾಗಲೇ ಹೇಳ್ಬಿಡ್ತೀನಿ ರಾಮ ಮಹೇಶ್ವರಿಗೆ ಶ್ರೀ ಕೃಷ್ಣ ನಾನು ಪಾಠ ಹಾಕ್ತೀನಿ ಶ್ರೀ ಕೃಷ್ಣ ನಾನೇ ಸೀನ್ ಬೆದ್ಲುಕಾವಲ್ಲ ಅಂದ್ರೆ ಶ್ರೀ ಕೃಷ್ಣ ಬೇರೆ ನೆಕ್ಸ್ಟ್ ವರ್ಷ ನಾನು ಪಾತ್ರ ಹಾಕ್ತೀನಿ ಸರ್ಕಲ್ ಅಲ್ವಾ ಶಾಸಕರು ಶಾಸಕರು ಈ ಗಾಡಿಯಲ್ಲ ಯಾರು ಓಡಾಬಿಡ್ತಾರ ಬಡಗ ಈಗ ಅಭ್ಯಾಸ ಇಲ್ಲ ಆಯ್ತಲ್ವಾ ಎಲ್ಲ ನನ್ನ ಆ ಕಡೆ ಸ್ವಲ್ಪ ಆಟೋಗಳು ಎಲ್ಲಾ ಗಾಡಿಗಳನ್ನ ಸ್ವಲ್ಪ ಅಡ್ಡ ತಿನ್ಕೊಂಡಿದ್ದಾವೆ ಸ್ವಲ್ಪ ಎಲ್ರಿಗೂ ವಾಪಸ್ ಹೋಗ್ತಾ ಹೆಣ್ಮಕ್ಳು ವಾಪಸ್ ಹೋಗ್ತಾವ್ರೆ ದಯವಿಟ್ಟು ಯಾರಾದರೂ ಪೊಲೀಸೆಲ್ಲ ಕಳಿಸ್ಕೊಡ್ತೀನಿ ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಬೆಳಗ್ಗೆ ತನಕ ಇವತ್ತೇನು ಜಾಗರಣೆ ಮುಖಾಂತರವಾಗಿ ನಿನ್ನೆ ಹಬ್ಬ ಮುಗಿಸಿ ಇವತ್ತು ನಾವು ಮಾಡ್ತಿದ್ದೀವಿ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಭಗವಂತನ ಕೃಪೆಯಿಂದ ಮುಡುಭಾಗದ ತಾಲೂಕಿನ ಅಭಿವೃದ್ಧಿ ತುಂಬ ಚೆನ್ನಾಗ್ತಾ ಇದೆ ಕೇವಲ ಒಂಬತ್ತು ತಿಂಗಳಲ್ಲಿ ಸಾಕಷ್ಟು ಅನುದಾನ ಸಾಕಷ್ಟು ಅಭಿವೃದ್ಧಿ ಚೆನ್ನಾಗ್ ಇದೆ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಎಲ್ಲ ತನ್ನ ನಾಟಕ ಕಲಾವಿದರಿಗೆ ನಾನೊಬ್ಬ ಕಲಾವಿದನಾಗಿ ಕಲಾವಿದನಾಗಿ ನಿಮಗೆ ಶುಭ ಕೋರೋದು ಕರ್ತವ್ಯ ಅಂತ ಅಂತ ಹೇಳ್ತಾ ನಮಸ್ಕಾರ ನಾಟಕ ಮಾಡಲಿ ಅಂತ ಈ ಕುರುಕ್ಷೇತ್ರ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇದ್ರೆ ಎಲ್ರಿಗೂ ಆ ಶನಿದೇವರು ಮತ್ತು ರಾಮಲಿಂಗೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮ ರಾಮಪ್ಪನವರು ಅವರ ನಿರ್ದೇಶನದಲ್ಲಿ ನಾಟಕ ನಡೀತಾರೆ ಇನ್ನೂ ಹೆಚ್ಚಿನ ಒಂದು ನಾಟಕಗಳ ನಿರ್ದೇಶನ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಆಸಿಸ್ತಾ ಇವತ್ತು ಯಾಕಂದ್ರೆ ಯಾವ ಭಾಷಣ ಕೇಳೋ ಸಮಯ ಅಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ನಾಟಕ ಮಾಡ್ಬೋದು ಬಂದಿದ್ದೀರಿ ಅವೆಲ್ಲ ನೋಡಿ ಆನಂದಿಸಬಹುದಂತೂ ನಾನು ಮಾತು ಮಾತನಾಡಿಸ್ತಾರೆ ಜೈ ಹಿಂದ್ Thank <laughs> you.